ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು ವತಿಯಿಂದ ನಗರದ ಇನ್ನೋವೇಟಿವ್ ಪಬ್ಲಿಕ್ ಶಾಲೆಯಲ್ಲಿ ಸಸಿ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನ ಆಚರಿಸಲಾಯಿತು. ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು ಅಧ್ಯಕ್ಷರಾದ ಪ್ರದೀಪ್ ಅವರು ಮಾತನಾಡಿ, ಹೆಚ್ಚುತ್ತಿರುವ ಪ್ಲಾಸ್ಟಿಕ್ ಬಳಕೆ ಮತ್ತು ಬಳಕೆಯ ನಂತರ ಅದನ್ನು ಮನಸ್ಸಿಗೆ ಬಂದಂತೆ ಎಸೆಯುವುದರಿಂದ ಪ್ರವಾಸಿ ತಾಣಗಳು ಸೇರಿದಂತೆ ಬಹುತೇಕ ಕಡೆಗಳಲ್ಲಿ ನೆಲಜಲಗಳು ಪ್ಲಾಸ್ಟಿಕ್ಮಯವಾಗುತ್ತಿದ್ದು, ಪ್ಲಾಸ್ಟಿಕ್ ಬಳಸಿದ ನಂತರ ಅದನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡುವ ಕುರಿತು ಸಮಾಜದಲ್ಲಿ ಜಾಗೃತಿಯ ಅಗತ್ಯ ಇದೆ ಎಂದರು.
ಮೊದಲಿಗೆ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಅಂಗವಾಗಿ ಶುಭಾಶಯಗಳನ್ನು ಕೋರ್ತೇನೆ. ಈ ವರ್ಷ ಥೀಮೇ ಪ್ಲಾಸ್ಟಿಕ್ ಮುಕ್ತ, ಯೂಸೇಜ್ ಆಫ್ ಪ್ಲಾಸ್ಟಿಕ್ನ ಪೊಲ್ಯೂಷನ್ನ ತಡೆಗಟ್ಟುವ ಮುಖಾಂತರ ಒಂದು ಅಭಿಯಾನನ ಹಮ್ಮಿಕೊಂಡಿದ್ವಿ. ಸಾಧಾರಣವಾಗಿ ಪರಿಸರದ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಾವೆಲ್ಲರೂ ಅದನ್ನು ಎಲ್ಲ ರೀತಿಯಲ್ಲೂ ನೋಡ್ಕೋಬೇಕಾಗುತ್ತೆ.
ಹೇಳಣ್ಣ.
ಗಾಳಿ, ಭೂಮಿ, ಹಾಗೆಯೇ ಜಲ ಅತಿ ಮುಖ್ಯವಾದ ಇದು ಎಸೆನ್ಷಿಯಲ್, ನಮಗೆ ಬೇಕಾಗಿರೋ ಒಬ್ಬ ಮನುಷ್ಯನಿಗೆ, ಪ್ರಾಣಿ, ಸಕಲ ಜೀವಿಗಳಿಗೂ ಬೇಕಾಗಿರೋ ವಸ್ತುಗಳು. ಇದನ್ನ ಮಾಲಿನ್ಯ ಆಗದಂತೆ ತಡೆಗೊಳಿಸೋದು ಮೊದಲು ಮುಖ್ಯವಾದ ಕೆಲಸ ನಮ್ದಾಗಿರುತ್ತೆ.
ಇಲ್ಲಿ ಚಾರ್ಜ್ ಇದೆ ನೋಡು.
ಹಾಗೆ ಮಕ್ಕಳಲ್ಲಿ ಅದು ಹೆಚ್ಚಾಗಿ ನಾವು ಅರಿವು ಮೂಡಿಸ್ಬೇಕಾಗತ್ತೆ.
ಚಾರ್ಜ್
ಯಾಕೆಂತಂದ್ರೆ ಇಂದಿನ ಸಸಿಯೇ ಮುಂದಿನ ಮರ, ಹಾಗೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅವರಿಗೆ ನಾವು ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ಈ ಎಲ್ಲ ಒಂದು ಸಾಮಾಜಿಕ ಕಳಕಳಿ ಇರುವಂಥ ವಿಚಾರಗಳನ್ನ ತಿಳಿಸ್ತಾ ಅವ್ರನ್ನ ಬೆಳೆಸ್ಬೇಕು, ಅದು ಸೂಕ್ತವಾಗಿರುತ್ತೆ.
ಐತಾ?
ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು ಪೂರ್ವ ಅಧ್ಯಕ್ಷರಾದ ಚೇತನ್ ಅವರು ಮಾತನಾಡಿ, ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರ ನೀಡಲು ಇಂದು ಪರಿಸರ ಸಂರಕ್ಷಣೆ ಅಗತ್ಯವಿದೆ. ವರ್ಷದಲ್ಲಿ ಒಂದು ದಿನ ಗಿಡ ನೆಡುವುದರಿಂದ ಪರಿಸರ ಉಳಿಸಲು ಸಾಧ್ಯವಿಲ್ಲ. ಗಿಡಗಳನ್ನು ನೆಟ್ಟು ಅವುಗಳನ್ನು ಮಕ್ಕಳಂತೆ ಪೋಷಿಸುವ ಅಗತ್ಯತೆ ಇದೆ ಎಂದರು.
ಜೆಸಿಐ ಚಿಕ್ಕಮಗಳೂರು ಮತ್ತು ಇನೋವೇಟಿವ್ ಪಬ್ಲಿಕ್ ಶಾಲೆಯ ಸಹಯೋಗದಲ್ಲಿ ಇವತ್ತೇನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ಒಂದು ಶಾಲಾ ಆವರಣದಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಸಾರ್ವಜನಿಕರಾಗಿ ನಾವು ಪರಿಸರವನ್ನು ಸಮತೋಲನಕ್ಕೆ ತರಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ ಕೂಡ.
ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಕಾಡು ನಾಶ ಆಗ್ತಾ ಇದೆ, ಇನ್ನೊಂದು ಕಡೆ ಕಾಡನ್ನು ಬೆಳೆಸ್ಬೇಕಾಗಿದೆ. ಕೇವಲ ಪರಿಸರ ದಿನಾಚರಣೆ ದಿನ ಮಾತ್ರ ನಾವು ಗಿಡ ನಟ್ಬಿಟ್ಟು ಮತ್ತೆ ಹೋದ್ರೆ ಸಾಕಾಗೋದಿಲ್ಲ. ಎಲ್ಲ ಸಾರ್ವಜನಿಕರಲ್ಲಿ ಅವರು ಅವತ್ತಿನ ದಿನ ಗಿಡ ನಟ್ಟಿರೋ ಅಂಥದ್ದನ್ನು ಪಾಲನೆ ಪೋಷಣೆ ಮಾಡಬೇಕು ಅಂತ ಹೇಳಿ ನಾನು ವೈಯಕ್ತಿಕವಾಗಿ ವಿನಂತಿನ ಮಾಡ್ತೀನಿ ಎಲ್ರಿಗೂ ಕೂಡ.
ಇನ್ನೋವೇಟಿವ್ ಪಬ್ಲಿಕ್ ಶಾಲೆ ಪ್ರಾಂಶುಪಾಲರು ಹಾಗೂ ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು ಉಪಾಧ್ಯಕ್ಷರಾದ ಸಾಗರ್ ಅವರು ಮಾತನಾಡಿ, ಪರಿಸರ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಸಸಿಗಳನ್ನು ಮನೆ, ಹೊಲ, ಗದ್ದೆಗಳಲ್ಲಿ ನೆಡುವ ಮೂಲಕ ಅವುಗಳನ್ನು ಮಕ್ಕಳಂತೆ ಬೆಳೆಸಬೇಕು ಎಂದರು.
ಇವತ್ತು ಜೆಸಿಐ ಸಂಸ್ಥೆಯಿಂದ ಪರಿಸರ ದಿನಾಚರಣೆಯನ್ನ ಗಿಡ ನೆಡುವುದರ ಮೂಲಕ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಒಂದು ತೀರ್ಮಾನದ ಮೇರೆಗೆ ನಮ್ಮ ಇನ್ನೋವೇಟಿವ್ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ಪ್ಲಾಂಟಿಂಗ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ವಿ. ಇದಕ್ಕೆ ಇವತ್ತು ಒಂದು ಸ್ಟಾರ್ಟನ್ನು ಕೊಟ್ಟಿದ್ದೀವಿ ಪ್ಲಾಂಟಿಂಗ್ ಮಾಡೋದ್ರ ಮೂಲಕ. ಇದಕ್ಕೆ ನಮ್ಮ ಜೆಸಿಐ ಅಧ್ಯಕ್ಷರಾಗಿರ್ಬೋದು, ಭೂಮಿಕಾ ಚಾನೆಲ್ನ ಸಂಸ್ಥಾಪಕರಾಗಿರ್ಬೋದು, ನಮ್ಮ ದಕ್ಷ ಅಕಾಡೆಮಿ ಮತ್ತು ಮಿಮ್ಸ್ ಕಾಲೇಜಿನ ಸಂಸ್ಥಾಪಕರಾಗಿರ್ಬೋದು, ಇವರೆಲ್ಲರ ಸಹಕಾರ ನಮ್ಮ ಇನ್ನೋವೇಟಿವ್ ಪಬ್ಲಿಕ್ ಶಾಲೆಯಲ್ಲಿ ಈ ಒಂದು ಗಿಡ ಇವತ್ತು ನೆಡುವಂಥ ಕಾರ್ಯಕ್ರಮದಿಂದ ಸ್ಟಾರ್ಟ್ ಆಗಿದೆ. ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಒಂದೇ ಒಂದು ಹೇಳೋದೇನಂತಂದ್ರೆ, ಯುನೆಸ್ಕೋದ ಥೀಮ್ ಏನಿದೆ, ಬೀಟ್ the plastic pollution ಅಂತ ಹೇಳಿ, ಇದು ಕಾಂಟೆಕ್ಸ್ಟ್ ಮೇಲೆ ವಿಶ್ವಸಂಸ್ಥೆ ನಿರ್ಧಾರ ಮಾಡುತ್ತೆ. ಈ ಕಾಂಟೆಕ್ಸ್ಟ್ನ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಪರಿಸರ ಕಾಳಜಿಯಿಂದ, ಒಂದು ಅವೇರ್ನೆಸ್ ಇಂದ ನಾವು ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡಿಕೊಂಡು ಪ್ಲಾಸ್ಟಿಕ್ ಅನ್ನ ನಾವು ಕಡಿಮೆ ಯೂಸ್ ಮಾಡೋದ್ರ ಮೂಲಕ ನಮ್ಮ ಪರಿಸರವನ್ನು ರಕ್ಷಣೆ ಮಾಡಬೇಕು. ಸಂರಕ್ಷಣೆ ಮಾಡೋದ್ರಲ್ಲಿ ನಮ್ದೆಲ್ಲರದ್ದು ಕರ್ತವ್ಯ ಇದೆ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು ಸಂಸ್ಥಾಪಕ ಅಧ್ಯಕ್ಷರಾದ ಅನಿಲ್ ಆನಂದ್, ವಲಯ 14ರ ಅಧ್ಯಕ್ಷರಾದ ವಿಜಯ್ ಕುಮಾರ್, ಪೂರ್ವ ಅಧ್ಯಕ್ಷರಾದ ಗಿರಿಧರ್, ರಘುನಂದನ್, ಗೌರವಾನ್ವಿತ ಸಲಹೆಗಾರರಾದ ಗುರುಮೂರ್ತಿ, ರಾಮಚಂದ್ರ ಹಾಗೂ ಇನ್ನೋವೇಟಿವ್ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ನವ್ಯ ಉಪಸ್ಥಿತರಿದ್ದು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.